ಅತಿ ಬುದ್ಧಿಜೀವಿ ರಾಹುಲ್ ಗಾಂಧಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರೆ.
And he has the audacity to say this publicly. In any other country, he would be arrested.
RSS ನ ಸರಸಂಘ ಚಾಲಕರಾದ ಮೋಹನ್ ಭಾಗವತ್ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ್ರಿ. ರಾಹುಲ್ ಗಾಂಧಿ ಅವರು ಇಷ್ಟಕ್ಕ ಸುಮ್ಮಾಗಿಲ್ರಿ.
We are now fighting the BJP, the RSS and the Indian state itself.
George Soros ಅವರು ರಾಹುಲ್ ಗಾಂಧಿ ಅವರ ನಾಲ್ಗಿ ಮೇಲೆ ಕೂತ ಹಿಂಗ ಮಾತಾಡ್ಸಾಕತ್ತಾರ ಅನ್ನೋದು ಕ್ಲಿಯರ್ ಕಾಣತೈತ್ ನೋಡ್ರಿ. ಹಿರಿಯ ಮುಖಂಡರು ಏನೇನೆಲ್ಲ RSS ಬಗ್ಗೆ ಮಾತಾಡ್ಯಾರ ಅನ್ನೋದನ್ನ ಕೇಳಿಸ್ಕೊಂಡೇ ಇಲ್ಲ. ಇಷ್ಟೆಲ್ಲಾನು ಇರ್ಬೇಕಾದ್ರ ಕಣ್ಣಿಗ್ ಕಾಣೋ ಹಂಗ ರಾಹುಲ್ ಗಾಂಧಿ ಅವರು ಯಾಕ RSS ನ ಇಷ್ಟು ದ್ವೇಷ ಮಾಡ್ತಾರೋ ಗೊತ್ತಾಗೋದು. ಇಷ್ಟು ದಿನ ಬಿಜೆಪಿ RSS ವಿರುದ್ಧ ಹೋರಾಡ್ತೀನಿ ಅಂತ ಹೇಳ್ಕೋತ ಹೇಳ್ಕೋತ ಬಂದ ಈಗ ದೇಶದ ವಿರುದ್ಧನ ಹೋರಾಡಕ್ ರೆಡಿ ಆಗ್ಯಾರ. ನಮಸ್ಕಾರ ರೀ. ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು, ಅತಿ ಬುದ್ಧಿಜೀವಿ ರಾಹುಲ್ ಗಾಂಧಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ್ರಿ. RSS ನ ಸರಸಂಘ ಚಾಲಕರಾದ ಮೋಹನ್ ಭಾಗವತ್ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ್ರಿ. ಒಂದ್ ವೇಳೆ ಅವ್ರ ಏನಾರ ಬ್ಯಾರೆ ದೇಶದಾಗ ಇದ್ರು ಅಂದ್ರ ಇಷ್ಟೊತ್ತಿಗಾಗ್ಲೇ ಅರೆಸ್ಟ್ ಆಗ್ತಿದ್ರಂತ್ರಿ. ಅವ್ರು ಯಾಕೆ ಹಿಂಗ ಹೇಳ್ಯಾರ ಅಂತ ಹೇಳೋಕಿತ ಮೊದ್ಲ ರಾಹುಲ್ ಗಾಂಧಿ ಅವರ ತಮ್ಮ ಬಾಯಿಂದ ಉದ್ರಿಸಿರೋ ನುಡಿ ಮುತ್ ನಾವ್ ಒಂದ್ಸಲ ಕೇಳ್ಕೊಂಬರ್ರಿ.
To say that India did not get independence in 1947 is an insult to every single Indian person. It is stating that everything, the fight against the British was invalid, and he has the audacity to say this publicly. In any other country, he would be arrested and tried.
ಕೇಳಿದ್ರಲ್ರಿ ಅವ್ರು ಯಾಕೆ ಹಿಂಗ್ ಹೇಳಿದ್ರಂತ ಹೇಳಿ. ರಾಮ ಮಂದಿರ ಉದ್ಘಾಟನೆ ಆದ್ಮೇಲನ ಭಾರತಕ್ಕ ನಿಜವಾದ ಸ್ವಾತಂತ್ರ್ಯ ಸಿಕ್ಕೈತಿ ಅಂತ ಮೋಹನ್ ಭಾಗವತ್ ಅವ್ರು ಹೇಳ್ಯಾರ. ಅವ್ರು ಹೇಳಿದ್ರೊಳಗ ಏನ್ ತಪ್ಪು ಇವ್ರಿಗೆ ಕಾಣಿಸ್ತೋ ಗೊತ್ತಿಲ್ಲ, ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಹೇಳಕತ್ತಾರ. ಒಂದ್ ರೀತಿ ನೋಡಿದ್ರ ಅವ್ರು ಹೇಳಿದ್ ಖರೆ ಐತ್ರಿ. ಭಾರತದ ಸನಾತನ ಸಂಸ್ಕೃತಿ ಮೇಲೆ ಶತಶತಮಾನಗಳಿಂದನೂ ದಬ್ಬಾಳಿಕೆ ದೌರ್ಜನ್ಯ ನಡ್ಕೋತ ಬಂದೈತಿ. 1947ರ ಸ್ವಾತಂತ್ರ್ಯ ಸಿಕ್ರುನುವೆ ರಾಮ ಮಂದಿರ ಉದ್ಘಾಟನೆ ಆದ್ಮೇಲನ ಅದೆಲ್ಲಾನು ದೂರ ಆಗೈತೆ ಅನ್ನೋ ಭಾವನೆ ಹಿಂದೂಗಳೊಳಗ್ ಬಂದೈತಿ. ಹಿಂಗಾಗಿನ ಅವರು ಆ ಮಾತ್ ಹೇಳ್ಯಾರ. ಆದ್ರ ರಾಹುಲ್ ಗಾಂಧಿ ಅವರು ಅತಿ ಬುದ್ಧಿವಂತರು, ಅವ್ರಿಗೆ ಇದು ಹೆಂಗ್ ಕಾಣೈತೋ ಯಾರಿಗ್ ಗೊತ್ತು. ಮತ್ತ ರಾಹುಲ್ ಗಾಂಧಿ ಅವ್ರು ಬ್ಯಾರೆ ದೇಶದಾಗ ಅವ್ರ ಏನಾರ ಇದ್ರ ಅರೆಸ್ಟ್ ಆಕಾರು ಅಂತ ಹೇಳಿದ್ರ. ರಾಹುಲ್ ಗಾಂಧಿ ಅವರ ಬ್ಯಾರೆ ದೇಶದಾಗ ಇದಕ್ಕ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತಾರ್ರಿ. ಮತ್ತ ನೀವು ಇವ್ರನ್ನ ಅರೆಸ್ಟ ಮಾಡಂತೀರಿ, ನೀವು ಅಲ್ಲಿದ್ ಒಂದು ಉದಾಹರಣೆ ಕೊಡ್ತೀರಂದ್ರ ಅಲ್ಲಿದಕ್ಕೆ ಏನಂತಾರಂತನೂ ಅರ್ಥ ಮಾಡ್ಕೋಬೇಕು, ತಿಳ್ಕೊಂಡು ಮಾತಾಡ್ಬೇಕ್ರಿ. ರಾಹುಲ್ ಗಾಂಧಿ ಅವರ ದಲಿತ ಕವಿ ಸಿದ್ದಲಿಂಗಯ್ಯ ಅವರು ಹಿಂಗ ಒಂದು ಮಾತಂದ್ರು, ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ ಅಂತ ಅಂದಾರ. ಹಂಗಂದ್ರ ಅವ್ರೇನಾರ ಬದುಕಿದ್ರ ಅವ್ರುನು ಜೈಲಿಗೆ ಹಾಕಿಸ್ತಿದ್ರು ಬಿಡ್ರಿ. ರಾಹುಲ್ ಗಾಂಧಿ ಅವರು ಇಷ್ಟಕ್ಕ ಸುಮ್ಮಾಗಿಲ್ರಿ. ರಾಹುಲ್ ಗಾಂಧಿ ಅವ್ರಿಗೆ ಬಿಜೆಪಿ RSS ಅಂದ್ರೆ ಎಷ್ಟರ ಮಟ್ಟಿಗೆ ದ್ವೇಷ ಐತಿ ಅಂತ ನಮಗ್ ಗೊತ್ತೇ ಐತಿ. ಖರೆ ರಾಹುಲ್ ಗಾಂಧಿ ಅವರು ಮನಸ್ನ್ಯಾಗಿನ ಮಾತ ಹೊರಗ್ ಹಾಕ್ಯಾರ ನೋಡ್ರಿ. ರಾಹುಲ್ ಗಾಂಧಿ ಏನ್ ಹೇಳ್ತಾರ ಗೊತ್ತೇನ್ರಿ? ಭಾರತದ ರಾಜ್ಯಗಳ ವಿರುದ್ಧನ ಈಗ ಹೋರಾಟ ಮಾಡ್ಬೇಕಂತ್ರಿ. ಹೋರಾಟ ಯಾಕೆ ಮಾಡ್ತೀವಿ? ನಾಶ ಮಾಡಕ್. ಅಂದ್ರೆ ಇವ್ರು ಭಾರತನ ನಾಶ ಮಾಡ್ತೀವಿ ಅಂದಂಗ ಆತಿಲ್ರಿ. ನಾನಾ ಹೇಳತ್ತಿಲ್ರಿ, ರಾಹುಲ್ ಗಾಂಧಿ ಹೇಳಕತ್ತಾರ. ಅದನ್ನೊಂದ್ಸಲ ಕೇಳಿಸ್ಕೊರಿ.
That we are fighting a political organization called the BJP.
that we are fighting a political organization called the RSS, you have not understood what is going on. The BJP and the RSS have captured every single institution of our country. We are now fighting the BJP, the RSS, and the Indian state itself. The BJP, the RSS, and the Indian state itself.
ಕೇಳಿಸ್ಕೊಂಡ್ರಿಲ್ರಿ Rahul Gandhi ಅವ್ರು ಅತಿ ಬುದ್ಧಿವಂತ ಜೀವಿ ಏನ್ ಮಾತಾಡಿದ್ರು ಅಂತ ಹೇಳಿ. ಮತ್ತೆ ರಾಹುಲ್ ಗಾಂಧಿ ಅವರು ಬಿಜೆಪಿ ವಿರುದ್ಧ ಹೋರಾಡ್ತೀವಿ ಅಂದ್ರು. ಓಕೆ, ಬಿಜೆಪಿ ಅಂದ್ರ ಭಾರತವನ್ನ ಆಳ್ತಿರೋ ಒಂದು ಗೌರ್ಮೆಂಟ್, ಅದ್ರ ವಿರುದ್ಧ ಹೋರಾಡ್ತೀವಿ ಅನ್ನೋದು ಬಹಳ ಕಾಮನ್ ಐತಿ. ಅದು ಅವ್ರ ವಿರೋಧ ಪಕ್ಷ ಆಗಿರೋದ್ರಿಂದ ಅವ್ರು ಅಂದೇ ಅಂತಾರ. ಖರೆ ಭಾರತದ ರಾಜ್ಯಗಳ ಜೋಡಿ ಅಂದ್ರೆ ಏನ್ ಅರ್ಥ ರೀ? ಭಾರತದ ರಾಜ್ಯಗಳು ಅಂದ್ರ ಭಾರತನ, ಭಾರತದ ನೆಲ, ಭಾರತದ ಜಲ, ಭಾರತದ ಭೂಮಿ, ಸಂಪೂರ್ಣ ಭಾರತ ದೇಶನ ಅದನ್ನ ವಿರೋಧ ಮಾಡ್ತೀನಂದ್ರ ರಾಹುಲ್ ಗಾಂಧಿಯವ್ರ ಅಜೆಂಡಾ ಏನೈತಂತ ಅರ್ಥ ಮಾಡ್ಕೋರಿ. ಗೌರ್ಮೆಂಟ್ ಅಂದ್ರ ಈ ಇಡೀ ಭಾರತದ ರಾಜ್ಯಗಳೇನದಾವಲ್ಲ ಅದನ್ನ ಆಳೋದು. ಇನ್ನು ಭಾರತದ ಸ್ಟೇಟ್ಗಳಂದ್ರ ಇಡೀ ಭಾರತ ದೇಶನ ರೀ. ಇದನ್ನ ಅರ್ಥ ಮಾಡ್ಕೊಂಡು ರಾಹುಲ್ ಗಾಂಧಿ ಅವರು ವಿದೇಶದಿಂದ ಮೊನ್ನೆ ಬಂದು ಅಲ್ಲಿ ಹೋಗಿ ಏನನ್ನ ತಲ್ಯಾಗ ತುಂಬಿಕೊಂಡು ಬಂದಾರ ಅನ್ನೋದು ಗೊತ್ತಾಕೈತ್ರಿ. ಇನ್ನ ಜಗತ್ತು ಪ್ರಸಿದ್ಧ ಕುತಂತ್ರಿ ಜಾರ್ಜ್ ಸೋರೋಸ್ ಅವರು ರಾಹುಲ್ ಗಾಂಧಿ ಅವರ ನಾಲ್ಗಿ ಮೇಲೆ ಕೂತ ಹಿಂಗ ಮಾತಾಡ್ಸಾಕತ್ತಾರ ಅನ್ನೋದು ಕ್ಲಿಯರ್ ಕಾಣತೈತ್ ನೋಡ್ರಿ. ಯಾಕಂದ್ರ ಸೋರೋಸ್ ಅವರು ಹಿಂದ ಮುಂದ ಹಿಂದ ಅಷ್ಟ ಯಾಕ್ರಿ, ಇನ್ನ ತಕನು ಅದನ್ನ ಅಂತಾರ. ಇಡೀ ಭಾರತ ದೇಶನ ನಾಶ ಮಾಡ್ತನು, ಮೋದಿನ ನಾಶ ಮಾಡ್ತನು, ಭಾರತದ ರಾಜ್ಯಗಳನ್ನ ನಿರ್ನಾಮ ಮಾಡ್ತನು ಅಂತ. ಈಗ ರಾಹುಲ್ ಗಾಂಧಿ ಅವರು ಹಂಗ ಹೇಳ್ಯಾರ. ಅಂದ್ರ ರಾಹುಲ್ ಗಾಂಧಿ ಅವರು ಸೋರೋಸ್ ಮಾತ್ ಕೇಳಿ ಮಾತಾಡಕತ್ತಾರ. ಇವ್ರಿಗೆ ಅತಿ ಬುದ್ಧಿವಂತಿಕೆ ಎಲ್ಲಿಂದ ಬರಾಕತ್ತೈತ ಅನ್ನೋದು ಪ್ರೂವ್ ಆಗತೈತ್ ನೋಡ್ರಿ. ಅಷ್ಟ ಅಲ್ರಿ, ರಾಹುಲ್ ಗಾಂಧಿ ಅವರು ಭಾರತನ ನಾಶ ಮಾಡ್ಬೇಕಂತ ಏನ ಒಂದು ಗ್ಲೋಬಲ್ ಫೋರ್ಸ್ ರೆಡಿ ಆಗೈತಲ್ಲ, ಅವ್ರ ಏನ್ ಹೇಳಾಕತ್ತಾರ ಅವ್ರ ಜೋಡಿ ಸಪೋರ್ಟ್ ಮಾಡ್ಕೋತ ರಾಹುಲ್ ಗಾಂಧಿ ಹಿಂಗೆಲ್ಲ ಮಾತಾಡಕತ್ತಾರ ನೋಡ್ರಿ. ಅನ್ಕೊಂಡಷ್ಟ ಈಸಿ ಇಲ್ರಿ. ರಾಹುಲ್ ಗಾಂಧಿ ಅವರು ಅತಿ ಅಲ್ಲ ಅತ್ಯಂತ ಬುದ್ಧಿವಂತ ಅದಾರ. ದೇಶ ನಾಶ ಮಾಡ್ತೀವಿ ಅಂದ್ರ, ನಾವು ಇದ್ದಿದ್ದ ದೇಶನ ನಾಶ ಮಾಡ್ತೀವಿ ಅಂದ್ರ ಅವ್ರದ್ದು ಏನ್ ಹಿಂದಿನ ಗುರಿ ಐತ ಅನ್ನೋದು ಅರ್ಥ ಮಾಡ್ಕೋಬೇಕ್ರಿ. ಇದು ಬಹಳ ದೊಡ್ಡ ಸೀರಿಯಸ್ ಇಶ್ಯೂ ಐತ್ ನೋಡ್ರಿ. ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದೊಳಗ ವಿರೋಧ ಪಕ್ಷದ ನಾಯಕ ಅಧಿಕೃತವಾಗಿ. ಇಂಥ ಒಬ್ಬ ರಾಹುಲ್ ಗಾಂಧಿ ಅವರು ತಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಏನೇನೆಲ್ಲ RSS ಬಗ್ಗೆ ಮಾತಾಡ್ಯಾರ ಅನ್ನೋದನ್ನ ಕೇಳಿಸ್ಕೊಂಡೇ ಇಲ್ಲ. ಯಾವಾಗ ನೋಡಿದ್ರು RSS ನ ಬೈಕೋತಾ ಇರ್ತಾರ. ರಾಹುಲ್ ಗಾಂಧಿ ಅವರ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಖರೆ ನಾವೊಂದ್ಸಲ ಹೇಳ್ತನು ಕಿವಿ ತೆಗೆದು ಕೇಳಿಸ್ಕೋರಿ. ನೆಹರು ಅವರು, ಜವಾಹರ್ಲಾಲ್ ನೆಹರು ಅವರು RSS ನ ಹೊಗಳಿದ್ರು. ಜನವರಿ 26ರ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕ RSS ದವ್ರನ್ನ ಇನ್ವೈಟ್ ಮಾಡ್ತಿದ್ರು. ಅಂತವ್ರ ಪಕ್ಷದಾಗ ಇದ್ಕೊಂಡ ನೀವು ಯಾವತ್ತೂ ದ್ವೇಷ ಕಾರ್ತೀರಿ. ಅಷ್ಟ ಯಾಕ್ರಿ, ಮಹಾತ್ಮ ಗಾಂಧಿ ಅವರು RSS ನ ಹೊಗಳ್ಯಾರ. ಶಿಸ್ತುಬದ್ಧ ಒಂದು ಸಂಘಟನೆ ಐತಿ, ದೇಶ ಕಟ್ಟೋದ್ರೊಳಗ ಮುಂದೈತಿ ಅಂತ ಹೊಗಳಿ RSS camp ನ ನೋಡ್ಕೊಂಬರಾಕ್ ಹೋಗಿದ್ರು. ಹಿಂಗಂತ ನಾವ್ ಹೇಳತಿಲ್ಲ, ಗಾಂಧೀಜಿಯವರ ಒಂದು ಬುಕ್ ಒಳಗ ಬರ್ದಾರ. ಸೋರೋಸ್ ಬಿಟ್ರ ನಿಮಗ್ ಯಾರೂ ಇಲ್ಲ, ಸೋರೋಸ್ ಏನ್ ಹೇಳ್ತಾರ ಅದನ್ನ ಹೇಳೋದು. ನಿಮ್ದ ಪಕ್ಷದ ಹಿರಿಯ ಮುಖಂಡರು ಹೇಳಿದ್ದು ನಿಮ್ ಕಿವಿ ಮ್ಯಾಲ್ ಬಿದ್ದಿಲ್ಲ. ಆ ಯಾವ್ದೋ ದೇಶದ ಕೂತ ದೇಶ ನಾಶ ಮಾಡುವಂತ ಷಡ್ಯಂತ್ರ ಕುತಂತ್ರಿ ಮಾತು ನಿಮಗ್ ಕಿವ್ಯಾಗ ಬೀಳ್ತಾವ್. ಅಷ್ಟ ಯಾಕ್ರಿ, ನಿಮ್ಮದ ಕಾಂಗ್ರೆಸ್ ಪಕ್ಷದ ಮಾಜಿ ರಾಷ್ಟ್ರಪತಿ ದಿವಂಗತ ಪ್ರಣಬ್ ಮುಖರ್ಜಿ ಅವರ ಮಗಳು ಶಮಿಷ್ಠಾ ಅವರು RSS ನ ಹೊಗಳ್ಯಾರ. ಕಾಂಗ್ರೆಸ್ಗಿಂತಾನು RSS ಕ ಮುಕ್ತವಾದ ಗುಣ ಐತಂತ, ಸಹಿಷ್ಣುತಾ ಗುಣ ಐತಂತ ಹಾಡಿ ಹೊಗಳ್ಯಾರ. ಅವ್ರೇನ್ ಸುಮ್ ಸುಮ್ಮ ಹೇಳತ್ತಿಲ್ಲ, ಅವರ ತಂದೆ ಪ್ರಣಬ್ ಮುಖರ್ಜಿ ಅವ್ರ ಇವ್ರಿಗೆ ಹೇಳಿದ್ನ ಅವ್ರು ಹೇಳಕತ್ತಾರ. ಯಾಕೆ ಹಿಂಗ್ ಹೇಳಿದ್ರಪ್ಪ ಅಂದ್ರ RSS ನ ಬ್ಯಾನ್ ಮಾಡ್ಬೇಕಂತ ಅನ್ಕೊಂಡವ್ರ ಲಿಸ್ಟ್ನಾಗ ಪ್ರಣಬ್ ಮುಖರ್ಜಿ ಅವರು ಒಬ್ರಿದ್ರು. ಆದ್ರ RSS ಅವರು ಪ್ರಣಬ್ ಮುಖರ್ಜಿ ಅವ್ರ ಕಾರ್ಯಕ್ರಮಕ್ಕ ಇನ್ವೈಟ್ ಮಾಡಿ ಅವ್ರಿಗೆ ಸನ್ಮಾನ ಮಾಡಿ ಯಾವುದೇ ರೀತಿ ದ್ವೇಷ ತೋರಿಸ್ಲಿಲ್ಲ. ಅಂತ ಒಂದು RSS ಬಗ್ಗೆ ಪ್ರಣಬ್ ಮುಖರ್ಜಿ ಅವರ ಮಗಳು ಶಮಿಷ್ಠಾ ಅವರು ಹೇಳ್ಯಾರ. ರಾಹುಲ್ ಗಾಂಧಿ ಅವರ ಮಾರಿಗೆ ಪಟ್ ಅಂತ ಹೊಡೆದಂಗ ಹೇಳ್ಯಾರ ನೋಡ್ರಿ. ಇಷ್ಟೆಲ್ಲಾನು ಇರ್ಬೇಕಾದ್ರ ಕಣ್ಣಿಗೆ ಕಾಣೋಹಂಗ ರಾಹುಲ್ ಗಾಂಧಿ ಅವರು ಯಾಕ RSS ನ ಇಷ್ಟು ದ್ವೇಷ ಮಾಡ್ತಾರೋ ಗೊತ್ತಾಗ್ವಲ್ತು. ಈಗ ನೋಡಿದ್ರ ತಮ್ಮ ಅತಿ ಬುದ್ಧಿವಂತಿಕೆನ ಹೆಚ್ಚಿಗೆ ತೋರ್ಸಾಕತ್ತಾರ. ಈ ಹೊಸ ವರ್ಷಕ್ಕೆ ಅವ್ರ ಬುದ್ಧಿವಂತಿಕೆ ಎಷ್ಟು ಹೆಚ್ಚಾಗೈತಂತ ನೋಡಾಕತ್ತಿರಲ್ಲ. ಇಷ್ಟು ದಿನ BJP RSS ವಿರುದ್ಧ ಹೋರಾಡ್ತೀನಂತ ಹೇಳ್ಕೋತ ಹೇಳ್ಕೋತ ಬಂದ ಈಗ ದೇಶದ ವಿರುದ್ಧನ ಹೋರಾಡಕ್ ರೆಡಿ ಆಗ್ಯಾರ. ನಾವ ದೇಶ, ನಮ್ಮ ವಿರುದ್ಧನ ಅವ್ರು ಹೋರಾಡಕ್ ನಿಂತಾರ. ನಾವ್ ಎಷ್ಟ್ ಎಚ್ಚರಿಕೆಯಿಂದ ಇರ್ತೀವೋ ಅಷ್ಟು ಒಳ್ಳೇದೈತ್ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವ್ ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.